Hello folks, welcome to Pratidhwani. ಧನರಾಜ್ ಮೇಲೆ ಕೈ ಮಾಡಿದ್ರಾ ರಜತ್? ಯಾರದ್ದು ಸರಿ, ಯಾರದ್ದು ತಪ್ಪು? ಹೌದು, Big Boss ಮನೆಯಲ್ಲಿ ಜಗಳ ಅನ್ನೋದು ತುಂಬಾನೇ ಕಾಮನ್ ಆದಂತಹ ವಿಚಾರ. ಆದರೆ ಹೊಡೆದಾಟ ಆಡೋಕೆ ಸ್ಪರ್ಧಿಗಳಿಗೆ ಭಯವಿದೆ. ಕಾರಣ, Big Boss ಮನೆಯಿಂದ ಹೊರ ಕಳಿಸುತ್ತಾರೆ. ಈ ಹಿಂದೆ ವಿಚಾರವೊಂದಕ್ಕೆ ಜಗಳ ಆಡಿ ಹೊಡೆದಾಡಿದಂತಹ ಲಾಯರ್ ಜಗದೀಶ್ ಹಾಗೂ ರಂಜಿತ್ ಅವರು ಮನೆಯಿಂದ ಹೊರ ಹೋಗಿದ್ದಾರೆ. ಕಳೆದೆರಡು ದಿನಗಳಿಂದ Big Boss ಮನೆಯಲ್ಲಿ ಧನರಾಜ್ ಹಾಗೂ ರಜತ್ ನಡುವೆ ಮಾತಿನ ಚಕಮಕಿ ಜೋರಾಗಿಯೇ ನಡೀತಾ ಇದೆ. ಜೊತೆಗೆ ರಜತ್ ಧನರಾಜ್ ಅವರ ಕೈಯನ್ನು ಮುರಿತೀನಿ ಅಂತ ಹೋಗಿದ್ರು. ಆ ಟೈಮ್ನಲ್ಲಿ ಎಲ್ಲರೂ ಕೂಡ ಅವರಿಬ್ಬರ ಜಗಳವನ್ನ ಬಿಡಿಸಿದ್ರು. ಇನ್ನು Big Boss ಮನೆಯಲ್ಲಿ ಶುಕ್ರವಾರ ಬಂತು ಅಂದ್ರೆ ಕ್ಯಾಪ್ಟನ್ಸಿ, ಕಳಪೆ ಹಾಗೂ ಉತ್ತಮ ನೀಡುವುದು ಸಹಜ. ಈ ಸಂದರ್ಭದಲ್ಲಿ ಧನರಾಜ್ ಅವರು ರಜತ್ ಅವರಿಗೆ ಕಳಪೆಯನ್ನ ಕೊಟ್ಟು ಕಾರಣಗಳನ್ನ ಹೇಳ್ತಾರೆ. ಕೈಕಾಲು ಮುರಿತೀನಿ ಅಂತಾರೆ, ಬೆದರಿಕೆ ಹಾಕೋ ತರ ಇವರ ಮಾತುಗಳು ಇರುತ್ತದೆ ಎಂದಿದ್ದಾರೆ. ಇದಕ್ಕೆ ಕೋಪಗೊಂಡ ರಜತ್, ನೀನು ನನ್ನ ಮುಖವನ್ನ ಟಚ್ ಮಾಡಿದಾಗ ಅದು ಸಾಫ್ಟ್ ಆಗಿರ್ಲಿಲ್ಲ ಎಂದಿದ್ದಾರೆ. ಇದಕ್ಕೆ ಧನರಾಜ್, ನನಗೆ ಗೊತ್ತು ನಾನು ಎಷ್ಟು ಸಾಫ್ಟ್ ಆಗಿ ಮುಟ್ಟಿದ್ದೀನಿ ಅಂತ ಹೇಳ್ತಾರೆ. ಬಳಿಕ ರಜತ್, ನಾನೇನು Big Boss ಮನೆಗೆ ನಿನ್ನೆ ಮೊನ್ನೆ ಹುಟ್ಟಿ ಬಂದಿಲ್ಲ, ನನಗೆ ಬರ್ತಿರೋ ಸಿಟ್ಟಿಗೆ ನಿನ್ನ ಮುಖ ಮೂತಿ ಒಡೆದು ಹಾಕಿಯೇ ಆಚೆ ಹೋಗ್ಬೇಕಾಗಿತ್ತು ಎನ್ನುತ್ತಾರೆ. ಅದಕ್ಕೆ ಕೋಪಗೊಂಡು ಅದೇನ್ ಮುಖ ಮೂತಿ ಹೊಡಿತೀನಿ ಅಂದ್ರಲ್ಲ, ಹೊಡಿರಿ ನೋಡೋಣ ಎನ್ನುತ್ತಾರೆ ಧನರಾಜ್. ಅದಕ್ಕೆ ನಿನ್ಗೆ ತಾಕತ್ತಿದ್ರೆ ನನ್ನ ಮುಟ್ಟಿ ತೋರಿಸು ಎಂದು ಧನು ಮೇಲೆ ರಜತ್ ಮತ್ತಷ್ಟು ಕೋಪಗೊಂಡಿದ್ದಾರೆ. ಅದಕ್ಕೆ ಧನರಾಜ್, ಹೊಡೆಯುತ್ತೀರಾ, ಹೊಡಿರಿ ನೋಡೋಣ ಎಂದಿದ್ದಾರೆ. ಧನರಾಜ್ ಮಾತಿಗೆ ಗರಮಾದ ರಜತ್ ಕೈ ಮಾಡಲು ಮುಂದಾಗಿದ್ದಾರೆ. ಜಗಳ ಜೋರಾಗಿಯೇ ನಡೆದಿದೆ ಹಾಗೂ ಉಳಿದ ಸ್ಪರ್ಧಿಗಳು ಇವರ ಜಗಳವನ್ನ ತಡೆದಿದ್ದಾರೆ. ಒಟ್ಟಿನಲ್ಲಿ Big Boss ಮನೆಯಲ್ಲಿ ರಜತ್ ಹಾಗೂ ಧನರಾಜ್ ಅವರ ಜಗಳದಲ್ಲಿ ಯಾರದ್ದು ಸರಿ, ಯಾರದ್ದು ತಪ್ಪು ಎಂಬುದನ್ನ ಇವತ್ತಿನ ಎಪಿಸೋಡ್ ನೋಡಿ ತಿಳಿದುಕೊಳ್ಳಬೇಕಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.